ಮೊದಲನೇದಾಗಿ ಎಲ್ಲರಿಗೂ ಶಿವರಾತ್ರಿದ ಆರ್ಥಿಕ ಶುಭಾಶಯಗಳು. ಈ ಸಾರಿ ಏನಾಗುತ್ತೆ ಅಂದರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಮಹಾಕುಂಭ 144 ವರ್ಷ ಆದಮೇಲೆ ಪ್ರಯಾಗ್ರಾಜದಲ್ಲಿ ಮಹಾಕುಂಭ ಅಂತ ಬಂದಿದೆ. ತ್ರಿವೇಣಿ ಸಂಗಮದಲ್ಲಿ ಎಲ್ಲರೂ ಹೋಗಿ ದೇವರ ಆಶೀರ್ವಾದ ತಗೊಂಬರುವಂಥದ್ದು ಮಾಡ್ತಾಯಿದ್ದಾರೆ. ಸೊ ನಾವುಗಳು ಶ್ರೀ ಮಹಾಲಿಂಗೇಶ್ವರ ಸೇವಾ ಸಮಿತಿಯಿಂದ ಎಲ್ಲರೂ ತ್ರಿವೇಣಿ ಸಂಗಮಕ್ಕೆ ಹೋಗಿ ಅಲ್ಲಿರುವಂಥ ತೀರ್ಥ ನೀರನ್ನ ತೊಗೊಂಬಂದು ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಪ್ರೋಕ್ಷಣೆ ಮಾಡುವಂಥ ಕೆಲಸ ಮಾಡಬೇಕಂತ ಮಾಡ್ತಾಯಿದ್ದೀರಿ. ಶಾಸ್ತ್ರಗಳಲ್ಲಿ ತಿಳಿಸ್ದಂಗೆ ಇವತ್ತಿನ ದಿನ ಶಿವರಾತ್ರಿ ಏನು ಕೊನೆ ದಿನ, ಮಹಾಕುಂಭದ ಏನು ಕೊನೆ ದಿನ ಇದೆ, ಅಲ್ಲಿಂದ ತಂದಂಥ ತೀರ್ಥ ನೀರನ್ನ ಪ್ರೋಕ್ಷಣೆ ಮಾಡಿದ್ರೆ ಪ್ರಯಾಗರಾಜಿಗೆ ಹೋಗ್ಬಿಟ್ಟು ಕೈ ಮುಗಿದು ಬಂದಷ್ಟು ಶ್ರೇಷ್ಠತೆ ಇದೆ ಅಂತ ವಿಶೇಷ ಇದೆ. ಸೊ ಅದರಿಂದ ಇವತ್ತು ಬಂದಂಥ ಭಕ್ತಾದಿಗಳು ಎಲ್ಲರಿಗೂ ಇದೊಂದು ಅವಕಾಶ ಸಿಗಲಿ ಅಂತ ನಾವು ಮಾಡ್ತಾಯಿದ್ದೀರಿ. ಮತ್ತು ವರ್ಷ ವರ್ಷ ಮಾಡ್ಕೊಂಡು ಬಂದಂಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಈ ಟೈಮ್ ನಾವು ಒಂದು ಕಾನ್ಸೆಪ್ಟ್ ಬೇರೆದು ಮಾಡಿದ್ದೀರಿ. ನಮ್ಮ ಧ್ರುವ ಅಂತ ನಮ್ಮ ಸ್ನೇಹಿತರಿದ್ದಾರೆ, ಅವ್ರು ಇವೆಂಟ್ಸ್ ಇದು ಮಾಡ್ತಾರೆ. ಸೊ ಅವರು ನಮ್ಮ ಒಂದು ಶ್ರೀ ಮಹಾಲಿಂಗೇಶ್ವರ ಸೇವಾ ಸಮಿತಿಯ ಒಂದು ಅಂಗ ಆಗಿರೋದ್ರಿಂದ, ಭಾಗ ಆಗಿರೋದ್ರಿಂದ ಅವರು ಮತ್ತು ಅವ್ರ ಸ್ನೇಹಿತರು ಒಂದು ಗೋಲ್ಡನ್ ಟೆಂಪಲ್ ಮತ್ತು ಬೇರೆ ಒಂದು ಕಾನ್ಸೆಪ್ಟಾಗಿ ಮಾಡಿ ಇವತ್ತು ಈ ಸಲ ಶಿವನ್ನ ತಗೊಂಡು ಗರ್ಭಗುಡಿಯಲ್ಲಿ ಕೂರಿಸುವಂಥ ಕೆಲಸ ಮಾಡಿದ್ದೀರಿ. ಅದೇ ರೀತಿ ಮಹಾಕಾಲೇಶ್ವರ ದೇವಸ್ಥಾನದಿಂದ ರೂಪಂ ಸ್ವಾಮೀಜಿಯವರು, ಉಜ್ಜಯಿನ್ ಮಹಾಕಾಲೇಶ್ವರ ದೇವಸ್ಥಾನದಿಂದ ರೂಪಂ ಸ್ವಾಮೀಜಿಯವರು ಬಂದು ಇವತ್ತು ಭಸ್ಮಾರತಿ ಮತ್ತು ಗಂಗಾರತಿ ಮಾಡುವಂಥದ್ದು ಮಾಡ್ತಾಯಿದ್ದಾರೆ. ಸೊ ಹಲ್ವಾರು ಕಾರ್ಯಕ್ರಮಗಳಿದೆ, ಹಲ್ವಾರು ವಿಚಾರ, ಜನಗಳು ಬರಲಿ. ಇಲ್ಲಿ ಯಾವುದೇ ರೀತಿ ಒಂದು ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಭೇದ ಭಾವ ಎಲ್ಲಿಲ್ಲ, ಎಲ್ಲ ಫ್ರೀಯಾಗಿದೆ. ಊಟ ಇರಲಿ, ಊಟ ಸಿರಿಧಾನ್ಯದಲ್ಲೇ ಮಾಡ್ತಾಯಿದ್ದೀವಿ. ಸೊ ವ್ರತ ಅಂತ ಯಾರಾದರೂ ಇಟ್ಕೊಂಡು ಉಪವಾಸ ಇದ್ದರೆ ಎಲ್ರಿಗೂ ಸಿರಿಧಾನ್ಯದಲ್ಲೇ ಮಾಡಿರುವಂಥ ಉಪಹಾರ ಇರೋದ್ರಿಂದ ಎಲ್ಲರೂ ತಗೋಬೋದು.
ಸರ್, ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ದರ್ಶನ ಪಡೆಯುವಂಥ ಭಕ್ತಾದಿಗಳು, ಅವರಿಗೆ ಏನೆಲ್ಲ ವ್ಯವಸ್ಥೆ ಕಲ್ಪಿಸಿದ್ದೀರಾ?
ಅಲ್ಲ, ಬಂದಂಥ ಭಕ್ತಾದಿಗಳಿಗೆ ಇವತ್ತು ನೀವು ಬೆಳಗ್ಗೆಯಿಂದ ನಾವು ಮಾಡುವಂಥ ಕಾರ್ಯಕ್ರಮ ಮೊದಲನೇದಾಗಿ ಶಿವರಾತ್ರಿ ಅಂದಾಗ ಶಿವನ ಸುತ್ತ ಇರುವಂಥ ಒಂದು ವಿಚಾರ ಇದು ಶಿವಲಿಂಗ. ಈ ಶಿವಲಿಂಗನ ನಾವು ತಗೊಂಬಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನೀವು ನೋಡಿರ್ಬೋದು ಅಲ್ಲಿ ಅರಣಿ ಮಂಥನದಲ್ಲಿ ಯಾವ ರೀತಿ ಸಮುದ್ರ ಮಂಥನದಲ್ಲಿ ಈ ನಮ್ಮ ಶಾಸ್ತ್ರಗಳು ತಿಳಿಸಿರ್ತಾರೆ, ಅದೇ ರೀತಿ ಅರಣಿ ಮಂಥನದಿಂದ ಜ್ವಾಲನ ಜನನ ಮಾಡಿ ಆ ಜ್ವಾಲದಿಂದ ಇವತ್ತು ಕಾರ್ಯಕ್ರಮ ಪ್ರಾರಂಭ ಮಾಡ್ತಾರೆ. ತಂತ್ರಿಗಳು ಬರ್ತಾರೆ, ಅರ್ಚಕರು ಬರ್ತಾರೆ. ಯಾವ ರೀತಿ ಒಂದು ಶಿವಕ್ಷೇತ್ರದಲ್ಲಿ ಶಿವನ ದೇವಸ್ಥಾನದಲ್ಲಿ ನಡೆಯುವಂಥ ಪೂಜೆ ಪುರಸ್ಕಾರಗಳು, ವಿಧಿವಿಧಾನಗಳು, ಹೋಮ ಹವನಗಳಿದೆ, ಅದನ್ನೆಲ್ಲದನ್ನು ನಾವು ಇಲ್ಲಿ ಈ ಸ್ಥಳದಲ್ಲಿ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀರಿ. ಮತ್ತು ಬಂದಂಥ ಭಕ್ತಾದಿಗಳಿಗೆ 24 ಗಂಟೆ ಯಾವುದೇ ಒಂದು ನಾವು ಖರ್ಚು ಉಂಡಿ ಇಡೋದು ಇದೇನೂ ಇಲ್ಲದೆ ಎಲ್ಲರಿಗೂ ಊಟದ್ದು ಪಾನಕ ಮಜ್ಜಿಗೆ ಮತ್ತು ಎವ್ರಿ 2 ಅವರ್ಸ್ ಅಂದರೆ 2 ಗಂಟೆಗೆ ಒಂದ್ಸಲಿ ಅದ್ರ ಮೆನುನು ಚೇಂಜ್ ಮಾಡ್ತೀರಿ. ಯಾಕಂದರೆ ಫುಡ್ ಅಂದಾಗ ಫ್ರೆಶ್ ಆಗಿ ಎಲ್ಲರಿಗೂ ಸಿಗ್ತಾ ಇರೋದು ಮಾಡಬೇಕು. ಮತ್ತು ಎಲ್ಲ ವ್ಯವಸ್ಥೆ ಬಂದಂಥವ್ರಿಗೆ ಕೂತ್ಕೊಂಡು ಕೈ ಮುಗಿಯೋಕ್ಕೆ, ಜಪ ಮಾಡೋಕ್ಕೆ, ಮತ್ತು ಹೋಮ ಹವನದಲ್ಲಿ ಹೋಗಿ ಭಾಗಿಯಾಗೋಕ್ಕೆ ಎಲ್ಲ ವ್ಯವಸ್ಥೆ ನಾವು ಮಾಡಿದ್ದೀವಿ.
ಶ್ರೀ ಮಹಾಲಿಂಗೇಶ್ವರ ಟ್ರಸ್ಟ್ ವತಿಯಿಂದ ಟ್ರಸ್ಟ್ನ ಅಧ್ಯಕ್ಷರು ಶ್ರೀ ಬೆಳ್ಳಿಪಾಡಿ ಗುಣರಂಜನ್ ಶೆಟ್ಟಿರವರ ಅಧ್ಯಕ್ಷತೆಯಲ್ಲಿ ಪ್ರತಿ ವರ್ಷ ನಾವು ಇಲ್ಲಿ ಶಿವರಾತ್ರಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು 5ನೇ ವರ್ಷ ಟ್ರಸ್ಟ್ ವತಿಯಿಂದ ಮಹಾಶಿವರಾತ್ರಿ 5ನೇ ಮಹೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಶಿವಲಿಂಗವನ್ನು ಇಟ್ಟು ಆ ಶಿವಲಿಂಗಕ್ಕೆ ಏನು ದೇವಸ್ಥಾನದಲ್ಲಿ ಗರ್ಭಗುಡಿಗಳಲ್ಲಿ ಏನು ಹೋಮ ಹವನ ಅಭಿಷೇಕಗಳು ನಡೀತೋ ಅದೇ ರೀತಿಯಾಗಿ ಇಲ್ಲಿ ನಾವು ನಡೆಸ್ತಾ ಇದ್ದೀರಿ. ಈಗ ಬೆಳಿಗ್ಗೆ 9 ಗಂಟೆಗೆ ಅರಳಿ ಮಥನದಿಂದ ಅಗ್ನಿಯನ್ನು ಸೃಷ್ಟಿ ಮಾಡಿ ಅದಕ್ಕೆ ಹೋಮಕುಂಡದಲ್ಲಿ ಅಗ್ನಿಯನ್ನು ಸ್ಪರ್ಶ ಮಾಡಿ ಹೋಮವನ್ನು ಪ್ರಾರಂಭ ಮಾಡಿದ್ದಾರೆ. ರುದ್ರಯಾಗ ಹೋಮ ಅಂತೇಳಿ ಈಗ ನಡೀತಾ ಇದೆ. ಗಣೇಶ ಹೋಮ ಮತ್ತು ರುದ್ರಯಾಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಸುತ್ತಮುತ್ತಲಿನ ಮತ್ತು ಬೆಂಗಳೂರಿನ ಹಲವಾರು ಹೋದ ವರ್ಷ ಸುಮಾರು 45,000 ಜನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಶಿವರಾತ್ರಿ ವ್ರತ ಇರೋದ್ರಿಂದ ಎಲ್ಲರೂ ಏನು ಉಪವಾಸ ಇರ್ತಾರೆ, ಜಾಗರಣೆ ಇರ್ತಾರೆ. ಉಪವಾಸಕ್ಕೆ ಸಿರಿಧಾನ್ಯದ ಮುಖಾಂತರ ಪ್ರಸಾದವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಮತ್ತು ಪಾನಕ ನೀರು ಮಜ್ಜಿಗೆಯನ್ನು ಕೊಡ್ತೀರಿ. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಜೆ ಆದರೆ ಜಾಗರಣೆ ಇರೋದ್ರಿಂದ 8 ಗಂಟೆಯಿಂದ ಬೆಳಗ್ಗೆವರೆಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಈ ಸುತ್ತಮುತ್ತಲಿನ ಎಲ್ಲರೂ ಜನರು ಬಂದು ಶಿವನ ಒಂದು ಭಕ್ತಿಯಲ್ಲಿ ಪಾಲ್ಗೊಳ್ಬೇಕಂತ ತಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ನನ್ನ ಹೆಸರು ಪ್ರಕಾಶ್ ಗೌಡ ಅಂತ, ಮಹಾಲಿಂಗೇಶ್ವರ ಸೇವಾ ಟ್ರಸ್ಟ್ನ ಸದಸ್ಯ.
ಸರ್, ಈ ಒಂದು ಪೂಜೆಯಲ್ಲಿ ಎಷ್ಟು ಜನ ಭಾಗಿಯಾಗ್ಬೋದು ಅಂತ
ಈ ವರ್ಷ ನಮ್ಮ ಅಂದಾಜಿನ ಪ್ರಕಾರ ಹೋದ ವರ್ಷ 45,000 ರಿಂದ 50,000 ಜನ ಸೇರಿದ್ದಾರೆ. ಈ ವರ್ಷ ಒಂದು 60,000 ಜನ ಸೇರ್ಬೋದು ಅಂತ ಹೇಳ್ಬಿಟ್ಟು ನಾವು ನಿರೀಕ್ಷಣೆಯನ್ನು ಇಟ್ಕೊಂಡಿದ್ದೀರಿ. ಆ 60,000 ಜನಕ್ಕೂ ಸಂಪೂರ್ಣವಾದ ಸಿದ್ಧತೆ, ಅವ್ರಿಗೇನು ಯಾವುದೇ ರೀತಿ ಕುಂದುಕೊರತೆ ಬರದ ರೀತಿಯಾಗಿ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೀವಿ.
ಎಷ್ಟು ಜನಕ್ಕೂ ಪ್ರಸಾದ ವಿನಿಯೋಗ ಏನಾದ್ರು ಮಾಡಿದ್ರೆ ಸರ್?
ಖಂಡಿತವಾಗಿ ಎಲ್ಲರಿಗೂ ಸಹ ಬೆಳಗ್ಗೆ 8 ಗಂಟೆಗೆ ಪ್ರಾರಂಭವಾಯಿತು ಪ್ರಸಾದ. ಇಡೀ ಬೆಳಿಗ್ಗೆಯಿಂದ ಮರುದಿನ ಬೆಳಿಗ್ಗೆ 8 ಗಂಟೆವರೆಗೂ 24 ಗಂಟೆ ಕೂಡ ಬರೋರಿಗೆ ಪ್ರಸಾದ ಇದೆ. ಒಂದು 2 ಗಂಟೆಗೆ ಐಟಮ್ಸ್ ಚೇಂಜ್ ಆಗುತ್ತೆ. ಸಿಹಿ ಆಗಲಿ ಅಥವಾ ಖಾರ ಆಗಲಿ ಸಿರಿಧಾನ್ಯದಲ್ಲಿ ಮಾಡೋದು ಎವ್ರಿ 2 ಅವರ್ಸ್ಗೊಂದೊಂದು ಐಟಮ್ ಚೇಂಜ್ ಆಗ್ತಾ ಇರುತ್ತೆ. ಬರೋವರಿಗೆ ಯಾರಿಗೂ ಸಹ ಪ್ರಸಾದದಲ್ಲಿ ಏನು ಕೊರತೆ ಇಲ್ಲ. ಅವ್ರು ಎಷ್ಟು ಬೇಕಾದರೂ ಪ್ರಸಾದ ತಗೊಬೋದು. 24 ಗಂಟೆ ಪಾನಕ ಇರುತ್ತೆ, ಮಜ್ಜಿಗೆ ಇರುತ್ತೆ, ಎಲ್ಲ ರೀತಿಯಾದ ವ್ಯವಸ್ಥೆಗಳನ್ನು ಭಕ್ತಾದಿಗಳಿಗೆ ನಾವು ಮಾಡ್ಕೊಂಡಿದ್ದೀವಿ.